ಎಷ್ಟು ಫ್ರೀಯಾಗಿ ಓಡಾಡ್ತೈತೆ, ಮುದ್ದು ಮುದ್ದಾಗಿ ಚಿಕ್ಕ ಮಕ್ಕಳ ಥರ ಅಲ್ಲ.
ಇಲ್ಲಿದೆ ನೋಡಿ.
ಒಂದು ಚಂದ.
ಎಲ್ಲ ಬಿಡಲ್ಲ.
ಎಷ್ಟು ಮುದ್ದಾಗವೆ ಅಲ್ಲ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದ್ದಾವೆ ಹಸುಗಳು. ಫ್ರೀಯಾಗಿ ಬಿಟ್ಟಿದ್ದಾರೆ. ಅವಕ್ಕೊಂದಕ್ಕೊಂದು ಅಂಡರ್ಸ್ಟ್ಯಾಂಡಿಂಗ್ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಬಿಟ್ಟು ಇನ್ನೊಂದು ಕಡೆ ಅಳ್ಳಾಡಲ್ಲ, ಎಲ್ಲ ಮುದ್ದು ಮುದ್ದಾಗಿ ಆಟ ಆಡ್ಕೊಂಡಿರ್ತವೆ.
ನೋಡಿ, ಇಲ್ಲೆಲ್ಲ ಇದೆ.
ತೋಟ ಥರ ಐತೆ ಇಲ್ಲೆಲ್ಲ ತೋಟಗಳು. ನೀರಿನ ಹೊಂಡ ಇದು, ಕೃಷಿ ಹೊಂಡ ಎಲ್ಲ, ಕೃಷಿ ಹೊಂಡ ಎಲ್ಲ ಒರ್ಜಿನಲ್ ಆರ್ಗ್ಯಾನಿಕ್ ಬೆಳೆ ಇದು. ಒರ್ಜಿನಲ್ ಗೊಬ್ಬರ ತಯಾರಿಸಿ ಹಸುಗಳದು ಸಾಕಿದಾರಲ್ಲ, ಎತ್ತುಗಳು ಹಸುಗಳು ಎಲ್ಲ, ಅದೆಲ್ಲ ಕೃಷಿಗೆ ಬಳಸ್ತಾರೆ. ಸಗಣಿ ಗಂಜಲ ಎಲ್ಲ ಬೇರೆ ಅಲ್ಟಿಮೇಟ್ ಯಾವುದೂ ಇಲ್ಲ. ಒರ್ಜಿನಲ್ ಗೊಬ್ಬರ ಹಾಕಿ ಬೆಳೆಯುವಂಥದ್ದು ಗಿಡಗಳು, ಈ ಪದಾರ್ಥಗಳು, ಅಡುಗೆ ಸಾಂಬಾರು ಪದಾರ್ಥ ಏನೇನಿದೆ ಎಲ್ಲ ಬೆಳೀತಾರೆ. ಹೂವು, ಹಣ್ಣು, ಗೆಡ್ಡೆ, ಗೆಣಸು ಎಲ್ಲ ಬೆಳೀತಾರೆ. ಎಲ್ಲ ಪ್ರತಿಯೊಂದು ಇವರೇ ಬೆಳೆದು ಇವರೇ ಆಶ್ರಮದಲ್ಲಿ ಅಡುಗೆ ತಯಾರಿಸೋದು.
ಟೊಮೆಟೊ ನೋಡಿ, ಟೊಮೆಟೊ.
ಹಾಂ, ಟೊಮೊಟೊ ಅದೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೆ ಒಂದು ಆನಂದ. ಅಯ್ಯೋ, ಇನ್ನೆಷ್ಟು ವರ್ಷಗಳು ಹೋಗ್ಬಿಟ್ರೆ ಇವೆಲ್ಲ ಈ ಥರದ್ದೆಲ್ಲ ಉಳ್ಕೊಳ್ಳುತ್ತಾ ಅನಿಸುತ್ತೆ. ನಾವೇ ಕಣ್ ತುಂಬಿಸ್ಕೊಂಡ್ಬಿಡ್ಬೇಕು ಇವಾಗೆಲ್ಲ ನೋಡಿಕೊಂಡು. ನೋಡಿ, ಚೆನ್ನಾಗಿದೆ. ಇದೊಂದು ಪ್ರವಾಸ. ಬನ್ನಿ ಸ್ನೇಹಿತರೆ, ಶ್ರೀ ಶ್ರೀ ರವಿಶಂಕರ ಗುರೂಜಿ ಆಶ್ರಮಕ್ಕೆ ಬಂದು ಭಾನುವಾರ ನೋಡಿಕೊಂಡು ಮಕ್ಕಳು ಮರಿನೆಲ್ಲ ಕರ್ಕೊಂಡು ಕುಟುಂಬ ಸಮೇತ ಬಂದು ನೋಡ್ಕೊಂಡೋಗಿ. ಬಸ್ಸು ಫ್ರೀ, ಊಟ ತಿಂಡಿ ಫ್ರೀ. ಇಲ್ಲಿ ಬರೋಕ್ಕೆ ಮಾತ್ರ ನಿಮ್ಮ ಚಾರ್ಜ್ ಹಾಕೊಂಡು ಬರಬೇಕಷ್ಟೆ. ಇಲ್ಲಿ ಬಂದಮೇಲೆ ಎಲ್ಲ ಅವರೇ ತೋರಿಸ್ಕೊಂಡು ಕರ್ಕೊಂಡೋಗಿ ಆ ಜಾಗಕ್ಕೆ ಬಿಡ್ತಾರೆ. ಒಂದು ಪ್ರವಾಸಕ್ಕೆ ಬಂದಿದ್ದೀವಿ ಅಂತ ಅನಿಸುತ್ತೆ ನಾವು. ಎಲ್ಲ ಹಿಂದೆಗಡೆ ಕೂತಿದ್ದಾರೆ ನೋಡಿ ಬಸ್ಸಲ್ಲೆಲ್ಲರೂ ಹಿಂದೆಗಡೆ.
ಅನರ್ಘ ಫಾರಂ. ತರಕಾರಿಗಳೆಲ್ಲ ಬೆಳೀತಾರೆ. ಎಷ್ಟು ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಬೆಳೀತಾ ಇದ್ದಾರೆ ನೋಡಿ. ಕೃಷಿ ಕೃಷಿ. ಇದು ಬೆಟ್ಟ ಇಳ್ದಂಗೆ ಇದು. ದಾಸವಾಳದ ಹುಳ ಹೂವುಗಳಂತೂ, ದಾಸವಾಳ ಹೂವುಗಳು ಎಲ್ಲ ಕಲರು ಇದೆ ನೋಡಿ. ಎಲ್ಲ ಕಲರ್ ಇದೆ ದಾಸವಾಳ ಹೂವುಗಳು. ಎಲ್ಲೋ, ರೆಡ್ಡು, ವೈಟು, ಪಿಂಕು ತುಂಬ ಇದೆ. ದಾಸವಾಳ ಗಿಡ ಅಂತೂ ಸಖತ್ತಿದೆ.
जाकर पता
ನೋಡ್ತೀನಿ, ನೀರು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಹರಿತೈತೆ.
नहीं, पंचकर्मा अभी पहुंचे नहीं। वो स्पेशल कुटीर्स है, लाइक सेलिब्रिटीज and
Ravishankar ಗುರೂಜಿಯವರ ಆಶ್ರಮ.
The right side is buildings, two buildings, Meeravanam and Godavanam. People taking treatment in Panchakarma, they stay here. Left side is Panchakarma.
Explain ಮಾಡ್ತಾವ್ರೆ, ಕೇಳಿಸ್ಕೊಳ್ಳಿ. ಈಗ ಹೊರಗೆ ಹೋಗ್ತಾ ಇದ್ದೀವಿ. BMTC bus ಬಂದಿದೆ ಒಳಗಡೆಗೆ.
ಏರ್ಪೋರ್ಟ್ಗೆ ಹೋಗುತ್ತೆ ಗುರೂಜಿ ಆಶ್ರಮದಿಂದ ಏರ್ಪೋರ್ಟ್.
ಓ, ಗುರೂಜಿಯವರ ಆಶ್ರಮದಿಂದ ಏರ್ಪೋರ್ಟ್ಗೆ ಹೋಗೋದಕ್ಕೆ BMTC bus ಕೂಡ ಬಂದಿದೆ ನೋಡಿ.